ಜನಿಸುವುದು ನೀವೈವರಿಂದ್ರರು ಮನುಜಲೋಕದೋಳರಸುಕುಲದಲ್ಲಿ ವನಿತೆ ನಿಮ್ಮೈವರಿಗೆ ಯಹಳೊಬ್ಬಳೆ ನಿಧಾನವಿದು ಎನಲು ನಡುಗಿದರಕಟ ಮೊದಲಲಿ ಮನುಜ ಜನ್ಮವೇ ಕಷ್ಟವದರೊಳು ವನಿತೆಯೊಡ ಹುಟ್ಟಿದರಿಗೊಬ್ಬಳೆ ಶಿವ ಶಿವ ಎನುತ. ಹರ ಹರತ್ರಾಯಸ್ವ ಕರುಣಾಕರ ಮಹಾದೇವಿ ದುರಂತದ ನರಕ ಭಾಜನ ಮುಚಿತವೇ ನಿಮ್ಮಂಘ್ರಿ ದರ್ಶನಕ್ಕೆ. ಕರುಣಿಸೈ ಮತ್ತೊಂದು ಪರಿಯಲಿ ವರವನೆ ನೆನಸು ನಗುತ ಗೌರೀ ವರನು ತಿಳುಹಿದ ನೈವರಿಂದ್ರರಿಗರಸ ಕೀಳೆಂದ. ಖೇಡಿತನವೇ ಕೆಳ್ಳನಿತು ಖಯ ಕೋಡಿಯಿದರೊಳಗೆಲ್ಲ ಮುನಿವಧು ಬೇಡಿದಳು ಪೂರ್ವದಲ್ಲಿ ವರವನು ಪಂಚವಾಕ್ಯದಲ್ಲಿ. ಜೋಡೆನಿಸಿದಳು ನಾರಿ ಧರ್ಮಕ್ಕೆ ಕೇಡುಬಾರದು ನಿಮ್ಮ ನೆರೆ ಕೆಟ್ಟಾಡಿದರ ಬಾಯಿ ಹುಳುವುದೆಂದನು ಬಾಲಶಶಿಮೌಳಿ. ಎನೆ ಹಸಾದದಲಿಂದು ಶೇಖರನನು ಸುರೇಂದ್ರರು ಬೀಳುಕೊಂಡರು ಜನಿಸಿದರು ಬಳಿಕಿವರು ಮಹಿಯಲೇ ಮರ್ತ್ಯರೂಪಾಗಿ. ನಿನಗೆ ಮಗಳೀ ವನಿತೆ ಕುಂತಿಯ ತನುಜರಿವರಳಿ ಅಂದಿರೈ ನೀನೆನಿತು ಧನ್ಯನು ಶಿವ ಎನುತ ತಲೆದೂಗಿದನು ಮುನಿಪ. ಎಲೆ ಮರುಳೆ ಪೂರ್ವದಲ್ಲಿ ತಾವು ತಮ್ಮೊಳಗೆ ಐವರು ಜನಿಸೆ ನಿನ್ನೀ ನಳಿನ ಮುಖಿಗಿವರೆಲ್ಲ ವರಗಳು ಪಾಂಡುನಂದನರು. ತಿಳಿಯದಿರೆ ನೋಡಾದಡೆನು ತಗ್ಗಳೆಯ ಮುನಿಪತಿ ದಿವ್ಯ ದೃಷ್ಟಿಯ ಸಲ್ಲಿಸಿದಡೆ ನೋಡಿದನು ದ್ರುಪದನು ಪಾಂಡುನಂದನರ. ಮೆರೆವ ದೇಹ ಪ್ರಭೆಗಳಲ್ಲಿ ಮಿರುಮಿರುಪ ದಿವ್ಯಾಭರಣ ಕಿರಣದ ತುರುಗಿನಲಿ ತನಿ ಹೊಳೆವ ದಿವ್ಯಾಂಬರದ ಕಾಂತಿಯಲಿ. ಅರಿವಡಾಯ್ತೆಲ್ಲವಯವದ ಕಂದೆರೆವ ತೇಜ ಪುಂಜರ ಸಮಯದೆರಕವೆನಲವರ್ ಐವರೊಪ್ಪಿದರಿಂದ್ರ ತೇಜದಲ್ಲಿ.
ಶಿವನು, ನೀವು ಇಂದ್ರರೈವರು ಭೂಲೋಕದಲ್ಲಿ ಹುಟ್ಟಿರಿ, ನಿಮ್ಮೈವರಿಗೂ ಒಬ್ಬಳೇ ಪತ್ನಿಯಾಗುತ್ತಾಳೆ, ಇದು ನಮ್ಮ ದೃಢ ಸಂಕಲ್ಪ ಎಂದು ಹೇಳಲು ಅವರು ನಡನಡುಗಿ, ಅಯ್ಯೋ, ಮನುಷ್ಯರಾಗಿ ಹುಟ್ಟುವುದೇ ಕಡು ಕಷ್ಟ, ಅದರಲ್ಲಿ ಐವರು ಅಣ್ಣ ತಮ್ಮಂದಿರಿಗೆ ಒಬ್ಬಳೇ ಹೆಂಡತಿಯೇ, ಶಿವಶಿವ ಎಂದರು. ಐವರು ಇಂದ್ರರು, ನಿಮ್ಮ ಪಾದದರ್ಶನಕ್ಕೆ ನರಕಭಾಜನವಾದ ಈ ಕೃತ್ಯವು ಉಚಿತವೇ ಶಿವನೇ, ಕರುಣಾಕರನೇ, ಶಿವಶಿವ, ನಮ್ಮನ್ನು ಈ ದುರಂತದಿಂದ ಪಾರು ಮಾಡು ಎಂದು ಬೇಡಿಕೊಳ್ಳಲು ಶಿವನು ಅವರಿಗೆ ಹೀಗೆಂದು ಹೇಳಿದನು. ಇದಕ್ಕೆ ನೀವು ಯಾಕೆ ಅಳುಕುತ್ತೀರಿ? ನಾನು ನೇಮಿಸಿರುವುದರಲ್ಲಿ ಯಾವ ದೋಷವೂ ಇಲ್ಲ. ಹಿಂದೆ ಒಬ್ಬ ಮುನಿಪತ್ನಿಯು ಪತಿಂದೇಹಿ ಎಂದು 5 ಬಾರಿ ಬೇಡಿದಳು. ಅದು ನಿಮಗೆ ಜೋಡಾಯಿತು. ಅವಳ ಪತಿವ್ರತ ಧರ್ಮಕ್ಕೆ ಯಾವ ಲೋಪದೋಷಗಳೂ ಬರುವುದಿಲ್ಲ. ನಿಮ್ಮನ್ನು ಆಕ್ಷೇಪಿಸಿ ನಿಂದಿಸಿದವರ ಬಾಯಿಗೆ ಹುಳ ಬೀಳುತ್ತದೆ ಎಂದು ಶಿವನು ಐವರು ಇಂದ್ರರಿಗೆ ಹೇಳಿದನು. ಐವರು ಇಂದ್ರರು ಶಿವನ ನುಡಿಯನ್ನು ಕೇಳಿ ಪ್ರಸಾದ ಎನ್ನುತ್ತಾ ಶಿವನಿಂದ ಬೀಳ್ಕೊಂಡು ಭೂಮಿಯಲ್ಲಿ ಹುಟ್ಟಿದರು. ಈ ಹೆಣ್ಣು ಮಗಳು ನಾರಾಯಣಿ ನಿನಗೆ ಮಗಳಾಗಿ ಹುಟ್ಟಿದಳು. ಕುಂತಿಯ ಮಕ್ಕಳು ನಿನಗೆ ಅಳಿಯಂದಿರು. ನೀನು ಏನು ಧನ್ಯನೋ ಎಂದು ವೇದವ್ಯಾಸರು ದ್ರುಪದನನ್ನು ಹೊಗಳಿದರು. ಅಯ್ಯೋ ಹುಚ್ಚೆ, ಪಾಂಡವರಿಗೆ ಹುಟ್ಟಿದ ಈ ಐವರು ಇಂದ್ರರೂ ನಿನ್ನ ಮಗಳಾದ ದ್ರೌಪದಿಗೆ ಪತಿಗಳು. ನಾನು ಹೇಳಿದುದರಲ್ಲಿ ನಿನಗೆ ನಂಬಿಕೆ ಬಾರದಿದ್ದರೆ ಈ ಐವರನ್ನು ಮತ್ತೊಮ್ಮೆ ನೋಡು ಎಂದು ವೇದವ್ಯಾಸರು ದ್ರುಪದನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟರು. ದ್ರುಪದನು ನೋಡಲು ಪಾಂಡವರ ಐವರ ದೇಹಗಳು ದಿವ್ಯ ಪ್ರಭೆಯಿಂದ ಬೆಳಗಿದವು. ದಿವ್ಯಾಭರಣಗಳನ್ನು ಅವರು ಧರಿಸಿದ್ದರು. ದಿವ್ಯ ವಸ್ತ್ರಗಳನ್ನುಟ್ಟಿದ್ದರು. ತೇಜಸ್ಸಿನಿಂದ ಮಾಡಿದ ಎರಕದಂತೆ ಅವರ ಸಮಸ್ತ ಅವಯವಗಳೂ ಹೊಳೆಯುತ್ತಿರಲು ಅವರೈವರು ಇಂದ್ರ ತೇಜಸ್ಸಿನಿಂದ ಒಪ್ಪುತ್ತಿದ್ದರು.